ನಮಸ್ತೆ ಸ್ನೇಹಿತರೆ, welcome to Vrushabha channel. ನಾನಿಲ್ಲಿ ಪುದೀನ ಮತ್ತು ಪಾಲಕ್ದಿಂದ ನಾನು ಹೇಗೆ ಒಂದು quick ರುಚಿಯಾದ ಗ್ರೀನಿಶ್ನ ಪಲಾವ್ ಮಾಡೋದಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ, ಇಲ್ಲಿ ನಾನು ಪಾಲಕ್ ತೊಗೊಂಡಿದ್ದೀನಿ, ಹಾಗೆ ಪುದೀನ ತೊಗೊಂಡಿದ್ದೀನಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಾಗೆ ರಾತ್ರಿ ಬಟಾಣಿ ಮತ್ತು ಶೇಂಗಾನ ನಾವು ನೆನೆಸಿಟ್ಟಿದ್ದೀವಿ. ಶುಂಠಿ ಬೇಕಾಗುತ್ತೆ, ಜೀರಿಗೆ, ಚಕ್ಕೆ, ಲವಂಗ, ಹಸಿರು ಮೆಣಸಿನ್ಕಾಯಿ, ಪಾಲಕ್ಕು ಕೂಡ ತೊಗೊಂಡಿದ್ದೀನಿ. 2 ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡು ನಾವು ಫಸ್ಟು ಒಂದು ಪಾಲಕ್ನ ನಾವು ಒಂದು ತಾಳಿಸ್ಬೇಕಾಗುತ್ತೆ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ. ಸೊ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ, ಯಾಕೆಂದರೆ ಆ ಫ್ರೈ ಮಾಡೋದ್ರಿಂದ ಆ ಸ್ಮೆಲ್ಲೆಲ್ಲ ಹೋಗುತ್ತೆ, ಆ ಒಂದು ಸ್ಮೆಲ್ ಹೋಗುತ್ತೆ. ಸೊ ಅದನ್ನು ನಾವು ಪಕ್ಕಕ್ಕೆ ಇಟ್ಕೊತಾ ಇದ್ದೀವಿ. ನೋಡಿ, ನಾನೀಗ ಒಂದು ಕುಕ್ಕರ್ ತೊಗೊತಾ ಇದ್ದೀನಿ. ಕುಕ್ಕರಿಂದ ನೋಡಿ 2 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಮೊಬೈಲ್ನಾಗ ಈಜಿ ತಿಂದು.
2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಸೊ ನಾವು ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ, ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸೊ ಪಲಾವ್ ಎಲೆನ ಆ್ಯಡ್ ಮಾಡ್ಕೊಳ್ರಿ. ಸೊ ಹಾಗೆ ಹೆಚ್ಚಿರ್ತಾ ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ತಿದ್ದೀನಿ, ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ನಾವು ಅದಕ್ಕೆ ಬೇಯೋಷ್ಟರಲ್ಲಿ ಸೊ ಇದನ್ನು ಏನು ಒಂದು ಬಟಾಣಿನ ಹಾಕೊಳ್ಳೋಣ. ಮತ್ತು ಅದು ಬೇಯೋಷ್ಟರಲ್ಲಿ ಏನು ಈಗ ನಾವು ಫ್ರೈ ಮಾಡ್ಕೊಂಥ ಪಾಲಕ್ ಸೊಪ್ಪು ಮತ್ತು ಏನು ಮಸಾಲೆ ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಚಕ್ಕೆ, ಲವಂಗ, ಮೆಣಸು. ಸೊ ಮೆಣಸು ಕೂಡ ನಿಮಗೆ ತುಂಬ ರುಚಿ ಕೊಡುತ್ತೆ. ಸೊ ಏನು ನೆಕ್ಸ್ಟು ಇದನ್ನು ಹಾಕ್ಬಿಟ್ಟು ಸೊಪ್ಪು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಮಸಾಲೆ ಕುದೀತಾ ಇದೆ. ಸೊ ಅದಕ್ಕೆ ನಾವೀಗ ಆ ರುಬ್ಬಿರೋಂಥ ಪೇಸ್ಟ್ನ ಆ್ಯಡ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಸೊ ಅದಕ್ಕೆ ಸ್ವಲ್ಪ ನೀವು ಅರಿಶಿನ ಕೂಡ ಆ್ಯಡ್ ಮಾಡಿರಿ, ಚೆನ್ನಾಗಾಗುತ್ತೆ. ಬೇರೆ ಇನ್ನೇನು ಹಾಕೋಂಗಿಲ್ಲ, ಇಷ್ಟು ಮಾತ್ರ ಹಾಕೊಳ್ಳಿ. ನೋಡಿ ಹೇಗೆ ಚೆನ್ನಾಗಿ ಕುದೀತಾ ಇದೆ ಅಂತ. ಸೊ ನೀವು ಅಕ್ಕಿನ ಒಂದು 10 ನಿಮಿಷ ನೆನೆಸಿಡಿ, ಆವಾಗ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ರಿ. ಒಂದು 10 ನಿಮಿಷ ನೀವು ಅಕ್ಕಿನ ಸ್ವಲ್ಪ ನೆನೆಸಿಟ್ರೆ ಸೊ ಅದು ಚೆನ್ನಾಗಿ ನಿಮಗೆ ಒಂದು ಹದ ಕೊಡುತ್ತೆ ನಿಮಗೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಅದಕ್ಕೆ ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ ಕುದ್ದಿದ ನಂತರ. ಸೊ ನಿಮಗೆ ಗೋಡಂಬಿ ಕೂಡ ಇದಕ್ಕೆ ಹಾಕ್ಬೋದು, ಅದು ಆಪ್ಷನಲ್. ನಾನು ಹಾಕ್ಕೊಂಡಿದ್ದೀನಿ ಗೋಡಂಬಿನ, ನೀವು ಹಾಕ್ಕೊಬೋದು ಗೋಡಂಬಿನ ಫ್ರೈ ಮಾಡಿ ತುಪ್ಪದಲ್ಲಿ. ಸೊ ನಿಂಬೆಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ ಲಾಸ್ಟಿಗೆ. ಸೊ ಮುಚ್ಚಿಟ್ರೆ ಸೊ ಒಂದೇ ವಿಜಲ್ ಸಾಕು ನಿಮಗೆ. ಒಂದು ವಿಜಲ್ ಆಗಿದ ತಕ್ಷಣ ನೀವು ಈಗ ಪಲಾವ್ ರೆಡಿ ಆಗುತ್ತೆ. ನೀವು ನೋಡ್ಬೋದು ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಅಂತಂದರೆ ಹೋಟೆಲ್ ಸ್ಟೈಲಲ್ಲಿ ನಿಮಗೆ ಪಲಾವ್ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ಘಮ ಸ್ಮೆಲ್ ಬರ್ತಾಯಿದೆ, ತುಂಬ ಚೆನ್ನಾಗಾಗಿದೆ, ಉದುರುದ್ರಾಗಿ ಚೆನ್ನಾಗಾಗಿದೆ. ನೀವು ನಿಮಗೆ ಟೇಸ್ಟ್ ಮಾಡ್ಬೋದು, ತುಂಬ ಟೇಸ್ಟಿಯಾಗಿದೆ. ನೀವು ಟ್ರೈ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಕೊಡಿ. Thank you, thank you so much ಎಲ್ರಿಗೂ.